Hi, hello, welcome back to my channel Deepika Bangalore vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಕೊನೆಯ ಶ್ರಾವಣ ಶನಿವಾರ ಆಗಿರೋದ್ರಿಂದ ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀರಿ. ಸೊ ಎಲ್ಲಿರ್ಬೋದು ಗೆಸ್ ಮಾಡಿ. ಸೊ ಎಲ್ಲರಿಗೂ ಗೊತ್ತಿರುತ್ತೆ ಯಾವ ದೇವ್ರನ್ನ ನಾವು ಶ್ರಾವಣ ಮಾಸದಲ್ಲಿ ಪೂಜೆ ಮಾಡ್ತೀರಿ ಅಂತ ಹೇಳ್ಬಿಟ್ಟು. ಕಂಪಲ್ಸರಿ ಎಲ್ಲರೂ ಶನಿ ದೇವ್ರನ್ನ ಪ್ರಾರ್ಥನೆ ಮಾಡ್ತಾರೆ. ಸೊ ನಾವಿವತ್ತು ಶನೇಶ್ವರ ಟೆಂಪಲ್ಗೆ, ಅಂದರೆ ಚಿಕ್ಕ ಮಧುರೈ, ದೊಡ್ಡಬಳ್ಳಾಪುರ ಹತ್ರ ಇರೋ ಚಿಕ್ಕ ಮಧುರೈಗೆ ಹೋಗ್ತಾ ಇದ್ದೀರಿ. ಈಗ ನಾನು ಆಲ್ರೆಡಿ ರೆಡಿ ಆಗಿದ್ದೀನಿ. ನಾವು ಟೆಂಪಲ್ಗೆ ನಾನು, ನಮ್ಮ ಹಸ್ಬೆಂಡ್ ಭರತ್ ಮತ್ತು ಮನು ಅಣ್ಣ ಹೋಗ್ತಾ ಇದ್ದೀರಿ. 3 ಮೆಂಬರ್ಸ್ ಹೋಗ್ತಿದ್ದೀರಿ ಟೆಂಪಲ್ಗೆ. ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ತಿಳಿಸ್ತೀನಿ. ಚಿಕ್ಕ ಮಧುರೈಗೆ ತುಂಬ ಜನ ಈ ಶ್ರಾವಣ ಮಾಸದಲ್ಲಿ ಹೋಗ್ತಾರೆ. ಇವತ್ತಾದ್ರೆ ತುಂಬ ರಶ್ ಇರುತ್ತೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ಯಾಕಂದ್ರೆ ಲಾಸ್ಟ್ ಸ್ಯಾಟರ್ಡೆ ಆಗಿರೋದ್ರಿಂದ ತುಂಬ ಕ್ಯೂ ಇರುತ್ತೆ. ನಾನು ಎಷ್ಟೊತ್ತಾಗುತ್ತೆ ದರ್ಶನ ಮಾಡೋದಕ್ಕೆ ಅದೆಲ್ಲ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಹಾಗೆ ಯಾರೆಲ್ಲ ಟೆಂಪಲ್ಗೆ ಹೋಗ್ತಿದ್ರು ಅವರೆಲ್ಲರಿಗೂ ಒಳ್ಳೇದಾಗ್ಲಿ. ಅದೇ ಥರ ಟೆಂಪಲ್ಗೆ ಹೋದ್ಮೇಲೆ ಅಲ್ಲಿ ಪ್ರಸಾದ ಏನಾದರೂ ಕೊಡ್ತಿದ್ರೆ ಪ್ರಸಾದ ತಿನ್ಕೊಂಡೇ ಬನ್ನಿ. ಅಲ್ಲಿ ಕುತ್ಕೊಂಡು ಪ್ರಸಾದ ತಿನ್ಕೊಂಬಂದ್ರೆ ನಮ್ಮ ಮನೆಗೆ ನಮ್ಗೆಲ್ಲರಿಗೂ ಒಳ್ಳೇದು ಅಂತ ಹೇಳ್ಬಿಟ್ಟು ನಮ್ಮ ಮನೇಲಿ ಹೇಳ್ತಾರೆ. ಹಾಗೆ ಎಲ್ಲ ದೊಡ್ಡವ್ರು ಹೇಳ್ತಾರೆ, ನಾವು ಶನ್ಮಹಾತ್ಮ ಟೆಂಪಲ್ಗೆ ಹೋಗಿ ಬರಬೇಕಾದ್ರೆ ನಾವು ಕಂಪಲ್ಸರಿ ಹನುಮಾನ್ ಟೆಂಪಲ್ಗೆ ವಿಸಿಟ್ ಮಾಡಿ ಬರಬೇಕು. ಸೊ ನೀವೇನಾದರೂ ಪ್ಲ್ಯಾನ್ ಮಾಡ್ತಿದ್ರೆ ಟೆಂಪಲ್ಗೆ ಹೋಗ್ಬೇಕಂತ ಹೇಳ್ಬಿಟ್ಟು ಕಂಪಲ್ಸರಿ ಹನುಮಾನ್ ಟೆಂಪಲ್ಗೆ ಬರಬೇಕಾದ್ರೆ ನೀವು ಹೋಗ್ಬಿಟ್ಟು ಬನ್ನಿ. ಅದೇ ಥರ ನಾನು ಇವಾಗ ಹೋಗ್ತಾ ಇರೋ ಚಿಕ್ಕ ಮಧುರೈ ಟೆಂಪಲ್ ಹತ್ರ ನಾವು ಸ್ಟಾರ್ಟಿಂಗಲ್ಲೇ ಹನುಮಾನ್ ಟೆಂಪಲ್ ಇದೆ. ಸೊ ಬರಬೇಕಾದ್ರೆ ಹನುಮಾನ್ ಟೆಂಪಲ್ಗೆ ಹೋಗಿ ನಾವು ಹಂಗೆ ಮನೆಗೆ ಬರ್ತೀರಿ. ಆ್ಯಂಡ್ ಎಲ್ಲರೂ ಹೇಳೋ ಥರನೇ ನಾವು ಟೆಂಪಲ್ಗೆ ಹೋದ್ಮೇಲೆ, ಶನ್ಮಹಾತ್ಮ ಟೆಂಪಲ್ಗೆ ಹೋದ್ಮೇಲೆ ಡೈರೆಕ್ಟಾಗಿ ನಮ್ಮ ಮನೆಗೆ ಬರಬೇಕು ಅಂತ ಹೇಳ್ತಾರೆ. ಸೊ ಇದು ದೊಡ್ಡವ್ರು ನಮ್ಮ ಮನೇಲಿ ಹೇಳ್ತಾರೆ.
ಈಗ ನಾನು ಮತ್ತು ಭರತ್ ಅವರು ಮನು ಅಣ್ಣನ ಪಿಕ್ ಮಾಡ್ಕೊಳೋದಕ್ಕೆ ಹೋಗ್ತಾ ಇದ್ದೀವಿ. ಸ್ಟಾರ್ಟ್ ಆದಮೇಲೆ ಜರ್ನಿ ಫುಲ್ ಎಷ್ಟು ಟ್ರಾಫಿಕ್ ಇತ್ತಂತ ಹೇಳಿದ್ರೆ ಪ್ರತಿ ಸಿಗ್ನಲಲ್ಲೂ ನಾವು ವೇಟ್ ಮಾಡ್ತಾಯಿದ್ರಿ. ಆಲ್ಮೋಸ್ಟ್ 1 minute 1 minute wait ಮಾಡ್ತಾಯಿದ್ರಿ. ಯಾಕಪ್ಪ ಇಷ್ಟೊಂದು ಟ್ರಾಫಿಕ್ ಅಂತ ನಮ್ಗೆ ಗೊತ್ತಾಗಲಿಲ್ಲ. ಅದಾದಮೇಲೆ ರಾಜ್ಭವನ್ ಹತ್ರ ಬಂದರೆ ತುಂಬ ವೆಹಿಕಲ್ಸ್ ನಿಂತಿತ್ತು. ಸೊ ನಾವು ಅಂದ್ಕೊಂಡ್ರೆ ಏನಾದರೂ CM ಜೊತೆ ಏನಾದರೂ ಮೀಟಿಂಗ್ ಇದೆಯಾ ಏನಾದರೂ ಅಂತ ಹೇಳ್ಬಿಟ್ಟು ತುಂಬ ಎಲ್ಲ MLA MPsದೆಲ್ಲ ತುಂಬ ಇತ್ತು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಬರ್ಡ್ಸ್, ಸ್ಕೈ ಫುಲ್ ಬರ್ಡ್ಸ್ ಅಂತಾರಲ್ಲ, ಎಲ್ಲ ಪಿಜನ್ಸ್ ಇರೋದು. ಅದಾದಮೇಲೆ ಇದು ನಮಗೆ ಇಂಡಿಪೆಂಡೆನ್ಸ್ ಮಂತ್ ಅಲ್ವಾ, ಆಗಸ್ಟ್ ಮಂತು, ಎಲ್ಲಿ ನೋಡಿದ್ರೂ ನಮ್ಮ ಇಂಡಿಯನ್ ಫ್ಲ್ಯಾಗ್ ಇರುತ್ತೆ. ಸೊ ಅದಕ್ಕೆ ಜಸ್ಟ್ ವೀಡಿಯೋಗೋಸ್ಕರ ಕ್ಯಾಪ್ಚರ್ ಮಾಡಿದ್ದೀನಿ ನೋಡಿ. ನಾವು ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಹೋಗಿ ಊಟ ಮಾಡೋಣ ಅಂದ್ಕೊಂಡಿದ್ವಿ ಪ್ರಸಾದ, ಬಟ್ ಟ್ರಾಫಿಕ್ಕಿಂದ ಲೇಟ್ ಆಗಿರೋದ್ರಿಂದ ನಾವು ದೊಡ್ಡಬಳ್ಳಾಪುರ ಹೈವೇಯಲ್ಲಿರೋ ಒಂದು ವೆಜ್ ರೆಸ್ಟೋರೆಂಟಲ್ಲಿ ಸ್ಟಾಪ್ ಮಾಡಿದ್ರಿ. ಅದ್ರ ಹೆಸ್ರು ಬಂದು ಉಡುಪಿ ಆತಿಥ್ಯ.
ತುಂಬ ಚೆನ್ನಾಗಿತ್ತು. ಆಚೆ ಎಲ್ಲ ನೋಡಿ, ಜ್ಯೂಸು, ಚಾಟ್ಸ್. ನಾನು ಲಾಸ್ಟ್ ಟೈಮ್ ಕೂಡ ಅಲ್ಲೇ ತಿಂದಿದ್ದೆ. ತುಂಬ ನೀಟಾಗಿ ಮೇಂಟೈನ್ ಮಾಡ್ತಿದ್ದಾರೆ. ಆ್ಯಂಡ್ ಒಳಗಡೆ ನೋಡಿ ಎಷ್ಟು ನೀಟಾಗಿದೆ. Well organised and neatly maintained ಅಂತಲೇ ಹೇಳ್ಬೋದು. ಆ್ಯಂಡ್ ನಾವು ಅವರು 3 ಡಿಫ್ರೆಂಟ್ ಆಫ್ ದೋಸೆ ತೊಗೊಂಡ್ರೆ, onion dosa, palak dosa and ghee masala dosa. Palak dosa ಸೂಪರಾಗಿತ್ತು ತಿನ್ನೋದಕ್ಕೆ. ನೆಕ್ಸ್ಟ್ ಟೈಮ್ ನಾನು ಅದೇ ಟ್ರೈ ಮಾಡ್ತೀನಿ, ನೀವು ಅಲ್ಲಿ ಹೋದರೆ ಅದೇ ಟ್ರೈ ಮಾಡಿ.
ಈಗ ನಾವು ಆನ್ the way ಹೋಗ್ತಾ ಇದೀರಿ. ಸೊ ಸ್ವಲ್ಪ ಫನ್ ಇರ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಹಸ್ಬೆಂಡ್ ಅವ್ರ ಜೊತೆ ಫನ್ ಗೇಮ್ ಒಂದು ಆಡೋಣ ಅಂತ ಹೇಳ್ಬಿಟ್ಟು ನಾನು ಇನ್ಸ್ಟಾ ಅಲ್ಲಿ ನೋಡಿದ್ದೆ. ಸೊ ಅವ್ರಿಗೆ ಒಂದು ಲೆಟರ್ ಕೊಡ್ತೀನಿ, ಎರಡು ಲೆಟರ್ ಕೊಡ್ತೀನಿ, ಅದನ್ನ ವರ್ಡ್ ಹೇಳ್ಬೇಕಷ್ಟೇ. ಫ್ಯಾಟ್ ಸ್ಪೆಲ್ ಮಾಡಿ.
FAT.
Her.
HER.
ಎರಡು ಹೇಳಿ, ಪಕ್ಕ ಪಕ್ಕದಲ್ಲಿ ಹೇಳಿ.
Fat her.
ಫ್ಯಾಟರ್. ಮನುಣ್ಣ ಮೀರ್ ಚಪಂಡ.
Hmm. Fat her.
Fatter, FATHER, fatter, not father. ಅದು ಫ್ಯಾಟರ್, ಹೊಸ ವರ್ಡ್ ನೋಡ್ದಲ್ಲ.
ಅದಾದಮೇಲೆ ಫ್ಯಾಟರ್ ಎಲ್ಲ ಫಾದರ್ ಅಂತ ತಿಳ್ಕೊಂಡು ತುಂಬ ನಕ್ಕಿ ನಕ್ಕಿ ಸಾಕಾಯಿತು. ನೋಡಿ, ನಾವು ಟೆಂಪಲ್ ಹತ್ರ ರೀಚ್ ಆಗಿದ್ವಿ. ಎಷ್ಟೊಂದು ವೆಹಿಕಲ್ಸ್ ಎಲ್ಲ ಕಾರ್ಸು ಟಿಲ್ ನಮಗೆ ಹನುಮಾನ್ ಟೆಂಪಲ್ ಬರುತ್ತಲ್ಲ ಸ್ಟಾರ್ಟಿಂಗಲ್ಲಿ, ಅಲ್ಲಿ ತನಕ ಸ್ಟಾಪ್ ಮಾಡಿದ್ದಾರೆ. ಮತ್ತು ನಮಗೆ ಪಾರ್ಕ್ ಮಾಡೋದಕ್ಕೆ ಪ್ಲೇಸ್ ಸಿಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ದೂರದಲ್ಲೇ ಆಗಿಬಿಟ್ಟು ನಡ್ಕೊಂಡು ಹೋಗ್ತಿದ್ದೀರಿ. ನೋಡಿ, ಕ್ಲೌಡ್ಸ್ ಕೂಡ ತುಂಬ ಚೆನ್ನಾಗಿತ್ತು, Cool climate ಇತ್ತು. ಇಲ್ಲಿ ನೋಡಿದ್ರೆ ನಮಗೆ ಎಲ್ಲ ಚಿಕ್ಕ ಮಕ್ಕಳಿಗೆ ಏನೇನು ಬೇಕೋ ಅಟ್ರಾಕ್ಟಿವ್ ಆಗಿರೋ ವಸ್ತುಗಳನ್ನ ಹಾಕಿದ್ದಾರೆ. ಸೊ ಚಿಕ್ಕ ಮಕ್ಳು ಬಂದಿದ ತಕ್ಷಣ ನೋಡಿಬಿಟ್ಟು ತೊಗೊಂಬಿಡ್ಬೇಕು, ಆ ಥರ ಫುಲ್ ಅಟ್ರಾಕ್ಟಿವ್ ಆಗಿ ಮಾಸ್ಕ್, ಕ್ಯಾಪ್ಸ್ ಅಂತ ಅದೆಲ್ಲ ಹಾಕಿದ್ದಾರೆ. ಅದಾದಮೇಲೆ ನಾವು ದೇವಸ್ಥಾನಕ್ಕೆ ಪೂಜೆ ಸಾಮಾನು ತೊಗೊಳೋದಕ್ಕೆ ಅಂತೇಳ್ಬಿಟ್ಟು ಹೋದ್ವಿ. ತೆಂಗಿನಕಾಯಿ, ಅರಿಶಿನ, ಕುಂಕುಮ, ತುಳಸಿ, ಮತ್ತು ಅಲ್ಲಿ ಮೇನಾಗಿ ಬಂದು ನಮಗೆ ಎಳ್ಬತ್ತಿನ ನಾವು ದೃಷ್ಟಿ ಥರ ತಗೊಂಬಿಟ್ಟು ಅಲ್ಲಿ ಅಗ್ನಿ ಹೋಮ ಥರ ಹಾಕಿರ್ತಾರಲ್ಲ, ಅದರಲ್ಲಿ ಹಾಕಿದ್ರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಅದೆಲ್ಲ ತಗೊಂಡು ನಾವು ದೇವಸ್ಥಾನದ ಒಳಗಡೆ ಹೋದ್ವಿ. ನೋಡಿ ಎಷ್ಟು ರಶ್ ಇದ್ದಾರೆ ಅಂತೇಳಿದ್ರೆ ದೇವಸ್ಥಾನ ಹತ್ರ ತುಂಬ ರಶ್. ನಾವು ಅಲ್ಲಿ ಹೋಗಿ ಪೂಜೆ ಮಾಡೋದಕ್ಕೂ ಆಗ್ತಾಯಿಲ್ಲ, ಅಲ್ಲಿ ಅಗ್ನಿ ಹೋಮ ಹತ್ರ ಹೋಗೋದಕ್ಕೂ ಕೂಡ ಆಗ್ತಾಯಿಲ್ಲ, ಅಷ್ಟೊಂದು ರಶ್ ಇದ್ದಾರೆ. ತುಂಬ ಚೆನ್ನಾಗಿ ನೀಟಾಗಿ ಡೆಕೋರೇಷನ್ ಮಾಡಿದರು. ನೋಡಿ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ನಾನು ಕಷ್ಟಪಟ್ಟು ವೀಡಿಯೋ ತಗೋಣ ಅಂತ ಹೇಳ್ಬಿಟ್ಟು ಅಗ್ನಿ ಹೋಮದ್ದು ತಗೊಂಡೆ. ಆ್ಯಂಡ್ ತುಂಬ ಜನ ಒಳಗಡೆ ಹೋಗದೆ ಇರೋರು ಇಲ್ಲೇ ಪೂಜೆ ಮಾಡ್ತಿದ್ದಾರೆ. ತೆಂಗಿನಕಾಯಲ್ಲೆಲ್ಲ ಒಡೆದು ಇಲ್ಲೇ ಅರ್ಶಿನ ಕುಂಕುಮ, ಎಲೆ ಅಡಿಕೆ, ಬಾಳೆಹಣ್ಣೆಲ್ಲ ಇಟ್ಬಿಟ್ಟು ಇಲ್ಲೇ ಪೂಜೆ ಮಾಡಿಕೊಂಡು ಅವರು ಇಲ್ಲೇ ಬೇಡ್ಕೊಂಡು ಹೋಗ್ತಿದ್ದಾರೆ. ನೋಡ್ಬೋದು ಎಷ್ಟೊಂದು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಸರಿ, ನಮ್ದು ಇಲ್ಲೆಲ್ಲ ಪೂಜೆ ಮುಗಿದ್ಮೇಲೆ ನಾವು ಕ್ಯೂ ನೋಡೋಣ ಅಂತ ಹೇಳ್ಬಿಟ್ಟು ಹೋದ್ರೆ ಎಷ್ಟು ಜನ ಇದ್ದಾರೆ ನಾರ್ಮಲ್ ಕ್ಯೂ ಅಲ್ಲ ಅಂತ ಹೇಳ್ಬಿಟ್ಟು ನೋಡಿ ತುಂಬ ಜನ ಇದ್ದಾರೆ. ಆಲ್ಮೋಸ್ಟ್ ಒಂದು 5 to 6 hours ಆಗುತ್ತೆ ಅನಿಸುತ್ತೆ ಈ ಕ್ಯೂ ಕ್ಲಿಯರ್ ಆಗೋದಕ್ಕೆ. ಸೊ ನಾವು ಅಂದ್ಕೊಂಡ್ರಿ ಸರಿ 200 ಟಿಕೆಟ್ ಇದೆಯಲ್ವ, ಸೊ 3 ಮೆಂಬರ್ಸು ತೊಗೊಂಬಿಟ್ಟು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು. ನೋಡಿ 200 ಟಿಕೆಟ್ ತೊಗೊಂಡಿರೋದಕ್ಕೆ ಒಂದು ಲಾಡು ಒಂದೊಂದು ಟಿಕೆಟ್ಗೆ ಫ್ರೀ. ಇದು ಒಳಗಡೆ ನೋಡಿ ಈ ಥರ ಡೆಕೋರೇಷನ್ ಮಾಡಿದ್ರು. ಆ್ಯಕ್ಚುಲಿ ಒಳಗಡೆ ವೀಡಿಯೋ ಫೋಟೋ ಏನು ತೊಗೊಬಾರ್ದು, ಸೊ ಅದರಿಂದನೇ ದೂರದಿಂದ ಕ್ಯಾಪ್ಚರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು, ತುಂಬ ಇಷ್ಟ ಆಯಿತು ಒಳಗಡೆ. ಆ್ಯಂಡ್ ದರ್ಶನ ಎಲ್ಲ ಮುಗಿಸ್ಕೊಂಡು ಸೂಪರಾಗಾಯಿತು ದರ್ಶನ. ನೀಟಾಗಿ ದೇವ್ರನ್ನೆಲ್ಲ ನೋಡ್ಕೊಂಡು ಬರೋ ಅಷ್ಟರಲ್ಲಿ ಒಂದು ಹಾಫ್ ಆನ್ ಅವರ್ ಆಯಿತು. ಅದಾದಮೇಲೆ ನಾವು ಅಲ್ಲೇ ಕೂತ್ಕೊಂಡು ಲಾಡು ಎಲ್ಲ ತಿನ್ಕೊಂಡು ಒಳಗಡೆನೆ ಬಂದ್ವಿ ಆಚೆ. ಆಚೆ ಬಂದರೆ ಈಗ ದೇವಸ್ಥಾನ ಹಿಂದೆ ಇರೋ ಒಂದು 3 ಟೆಂಪಲ್ಸ್ ಇದೆ, ಮತ್ತು ಅಲ್ಲಿ ನಮಗೆ ಅನ್ನದಾನ ಮಾಡ್ತಾಯಿದ್ರು. ನಮಗೆ ನಾರ್ಮಲಾಗಿ ಸಪ್ರೇಟ್ ಬಿಲ್ಡಿಂಗ್ ಇದೆ ಅಲ್ಲಿ ಊಟ ಕೊಡೋದಕ್ಕೆ, ಅಲ್ಲಿಲ್ಲ ಈ ಸರಿ. ಇಲ್ಲೇ ನಮಗೆ ತುಂಬ ಜನ ಅನ್ನದಾನ ಮಾಡ್ತಿದ್ರು. ಎಲ್ಲಿ ನೋಡಿದ್ರು ಪಲಾವು, ಟೊಮೆಟೊ ಬಾತು, ಕೇಸರಿ ಬಾತು, ಪೊಂಗಲ್, ಅದೇ ಥರ ವಾಂಗಿಬಾತ್, ತುಂಬ different varieties of dishes prepare ಮಾಡಿ ಅನ್ನದಾನ ಮಾಡ್ತಿದ್ರು. ತುಂಬ ಸಂತೋಷ ಆಯಿತು. ಮತ್ತು ನೀವು ಇಲ್ಲಿ ನೋಡಿದ್ರೆ ಚಿಕ್ಕ ಮಕ್ಕಳಿಗೆ ಯಾವ್ದು ಇಷ್ಟ ಆಗುತ್ತೋ ಅದೇ ಥರ ಅವ್ರು ತಗೊಳ್ಲೇಬೇಕು ಅನ್ನೋ ಥರ ಇಲ್ಲಿ ಅಟ್ರಾಕ್ಟಿವ್ ಆಗಿ ಒಂದೊಂದನ್ನು 100 100 ಥರ ಮಾರ್ತಿದ್ರು. ನಾನಾದರೆ ಚಿಕ್ಕವಾಗ ಅಳ್ಕೊಂಡು ನಮ್ಮ ಪೇರೆಂಟ್ಸ್ ಹತ್ರ ತಗೊತಾ ಇದ್ದೆ. ನೋಡಿ ಗೋಪುರ, ನಾವೆಲ್ಲ ದರ್ಶನ ಎಲ್ಲ ಮಾಡಿಕೊಂಡು ಆಚೆ ಬಂದ್ವಿ. ಗೋಪುರ ನೋಡಿ ತುಂಬ ಜನ ಇದ್ದರು, ತುಂಬ ಜನ ಬ್ಯಾಂಗ್ಳೂರು, ನಾನು ಎಷ್ಟೊಂದು ಬ್ಯಾಂಗ್ಳೂರು ಕಾರ್ಸ್ ನೋಡಿದ್ದೀರಿ. ಮತ್ತು ಪೂರಿ ಬೇಕಾ ಪೂರಿ ಅಂತ ಕೇಳ್ತಾಯಿದ್ರು. ನಮ್ಗೆ ಪೂರಿ ಬೇಡ ಪಾನಿಪುರಿ ಬೇಕು ಅಂತ ಹೇಳ್ಬಿಟ್ಟು ಸುಮ್ಮನೆ ಜಾವಿಯಲ್ಲಾಗಿ ಅವ್ರ ಹತ್ರ ಹೇಳಿದ್ರಿ. ಅದೆಲ್ಲ ಆದಮೇಲೆ ನಮಗೆ ಕ್ಲೌಡ್ ಇದ್ರೂ ಎಷ್ಟೊಂದು ಹ್ಯೂಮಿಡ್ ಇತ್ತು ಅಂತ ಹೇಳಿದ್ರೆ, ಸೊ ನಾವು ಅಲ್ಲೇ ಶುಗರ್ ಕೇನ್ ಜ್ಯೂಸ್ ಕುಡಿಯೋಣ ಅಂತ ಹೇಳ್ಬಿಟ್ಟು ನೋಡಿ 3 ಮೆಂಬರ್ಸೂ ಶುಗರ್ ಕೇನ್ ಜ್ಯೂಸ್ ಕುಡಿತಾ ಇದ್ದೀರಿ. ಇದನ್ನು ಈ ಮಿಷಿನ್ ನೋಡ್ತಿದ್ರೆ ನನಗೆ ನಾವು ಆಫೀಸಲ್ಲಿ ವರ್ಕ್ ಮಾಡ್ತಿರಲ್ಲ, ನಮ್ಮನ್ನು ಯಾವ ಥರ ರುಬ್ತಾರೆ ಅಂತ ಹೇಳ್ಬಿಟ್ಟು ಅನಿಸುತ್ತೆ. ಅಲ್ಲೇ ತುಂಬ ಜನ ಬಂದಿರ್ತಾರಲ್ವಾ ದೇವಸ್ಥಾನಕ್ಕೆ, ಸೊ ಅಲ್ಲೇ ತರಕಾರಿ ಸ್ಟಾಲ್ನೆಲ್ಲ ಹಾಕ್ಕೊಂಬಿಟ್ಟಿದ್ದಾರೆ. ಬಂದವ್ರು ಯಾರಿಗಾದ್ರೂ ತರಕಾರಿ ಬೇಕಂದರೆ ಫ್ರೆಶ್ ಆಗಿತ್ತು ತಗೊಂಡು ಹೋಗ್ತಾರೆ ಅಂತೇಳ್ಬಿಟ್ಟು. ನೈಸ್ ಐಡಿಯಾ ಅಲ್ವಾ, ತುಂಬ ಜನ ಇರಬೇಕಾದ್ರೆ ಹಾಕಿದ್ದಾರೆ. ನೋಡಿ ಇದೇ ನಾವು ಹನುಮಾನ್ ಮತ್ತು ಷಣ್ಮಹಾತ್ಮ ಅವರು ಹಗ್ ಮಾಡ್ಕೊಂಡಿರೋದು ಸ್ಟ್ಯಾಚು ನೋಡಿದ್ರಲ್ಲ, ಇದೇ ಹನುಮಾನ್ ಟೆಂಪಲ್ಲು. ನಾವು ಕಂಪಲ್ಸರಿ ಹೋಗ್ಬಿಟ್ಟು ಬರಬೇಕು. ಸೊ ನಾನು ಹನುಮಾನ್ ಟೆಂಪಲ್ ಒಳಗಡೆ ಹೋಗಿ ಬಂದೆ, ತುಂಬ ಚೆನ್ನಾಗಿತ್ತು. ಬೆಣ್ಣೆ ಡೆಕೋರೇಷನ್ ಮಾಡಿದರು. ಆದರೆ ಅಲ್ಲಿ ಫೋಟೋ ಅಲ್ಲೋ ಇಲ್ಲ. ನನ್ನ ಫೇವ್ರೆಟ್ ದೇವ್ರು ಬಂದು ಹನುಮಾನು. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾನು ಬೇಡ್ಕೊಂಡು ಆಚೆ ಬಂದರೆ ಇಲ್ಲಿ ರೈಟ್ ಸೈಡಲ್ಲಿ ನಮಗೆ ಕೆರೆ ಇದೆ. ಎಲ್ಲರೂ ಅಲ್ಲಿ ಮೀನು ಹಿಡಿತಾ ಇದ್ರು ಗಾಳ ಹಾಕ್ಬಿಟ್ಟು. ತುಂಬ ಚೆನ್ನಾಗಿತ್ತು ನೇಚರ್ ಆದರೆ. ಆ್ಯಂಡ್ ಎನ್ವಿರಾನ್ಮೆಂಟ್ ಕೂಡ ವೆದರ್ ಸೂಪರಾಗಿತ್ತು. ಮಳೆ ಮಾತ್ರ ಬರ್ತಾ ಇರಲಿಲ್ಲ.
ಅದಾದಮೇಲೆ ನಾವು ಜರ್ನಿ ಎಲ್ಲ ಮತ್ತೆ ರಿಟರ್ನ್ ಸ್ಟಾರ್ಟ್ ಆದ್ವಿ. ನಾನು ಮದುವೆಗೆ ಮುಂಚೆ ಅಂದ್ಕೊಂಡಿದ್ದಿದ್ದು, ನನ್ನ ಮದುವೆ ಆದಮೇಲೆ ನನ್ನ ಹಸ್ಬೆಂಡ್ ಜೊತೆ ಬರ್ತೀನಿ ಅಂತೇಳ್ಬಿಟ್ಟು. ಆಲ್ಮೋಸ್ಟ್ 2.5 ಇಯರ್ಸ್ ಆಯಿತು ನಾನು ಮುಕ್ಕೊಂಡು ಬಂದು. ಸೊ ಲಾಸ್ಟ್ ನಮ್ಮ ಅಜ್ಜಿ ಜೊತೆ ಹೋಗಿದ್ದಿದ್ದು. ಸೊ ಇವಾಗ ಲಾಸ್ಟ್ ಫೈನಲಿ ನಾವಿಬ್ಬರು ಹೋಗಿ ಬಂದ್ವಿ ಅಂತೇಳ್ಬಿಟ್ಟು ತುಂಬ ಖುಷಿ ಆಯಿತು. ಅಂತಾರಲ್ಲ, ಎಲ್ಲ ಟೈಮ್ ಬಂದಾಗ ಆಗೋದು ಅಂತೇಳ್ಬಿಟ್ಟು. ಸೊ ಎಲ್ಲ ಟೈಮ್ಗೋಸ್ಕರ ವೆಯ್ಟ್ ಮಾಡಬೇಕು.
ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ please do like, share and subscribe my YouTube channel ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then, take care, bye.